ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನೀವು ಯಾವ ರೀತಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀರ, ಸರಿಯಾಗಿ ದೇವ್ರು ಇಟ್ಕೊಳ್ಳಿ. ಇನ್ನು ಈ ಕಡೆ ತಿರುಗಿಸ್ಕೊಳ್ಳಿ.
ಈ ಕಡೆಗೆ.
ಇನ್ನೊಂಚೂರು. ಹಾಂ, ಆ ಥರ ಇರ್ಬೇಕು ದೇವರು. ಅರ್ಥ ಆಯ್ತಾ? ಈಗ ನೀವು ಏನು ನಿಮ್ಮ ಕುಲದೈವಗಳನ್ನು, ಕುಲದೇವರಗಳನ್ನು, ಕುಲಗುರುಗಳನ್ನು ನೆನೆಸ್ಕೊಳ್ಳಿ. ಈಗ ನಿಮಗೆ ಒಂದು ದೀಕ್ಷೆಗಿಂತ ಮುಂಚಿತವಾಗಿ ದೈವ ನಿಮ್ಮಲ್ಲಿ ಎಷ್ಟು ಪ್ರಧಾನವಾಗಿರುತ್ತೆ ಅನ್ನೋದ್ರ ಮುಖಾಂತರವಾಗಿ ಇದರಲ್ಲಿ ಗೊತ್ತಾಗುತ್ತೆ. ಓಂ ನಮೋ ದೇವಿ ದೇವಿ ಮಹಾದೇವಿಯೇ ನಮಃ. ಓಂ ನಮೋ ದೇವಿ ಸ್ಯಾಹ. ಓಂ ನಮೋ ಶನಿ ಭಗವತಿ ಜಗನ್ಮಾತಾ ಶ್ರೀ ಮಹಾಗಣಕಮ್ಮ ದೇವಿ ಶ್ರೀದೇವಿ ಜಯದೇವಿ ವಾಗ್ದೇವಿಯೇ ನಮೋ ನಮಃ. ಓಂ ದೇವಿ ದೇವಿಯೇ ನಮೋ ನಮಃ. ಓಂ ಶ್ರೀ ಮಹಾಮಸಣಿಕಮ್ಮ ದೇವಿಯೇ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮನೆ ಶ್ರೀ ಕ್ರಿಯಾಪಟ್ಲದಮ್ಮ ದೇವಿಯೇ ನಮೋ ನಮಃ. ಓಂ ಶ್ರೀ ಮಹಾಮಸಣಿಕಮ್ಮ ದೇವಿ ದೇವತಾ ಅಧಿದೇವತ ಕುಲದೇವತ ಸರ್ವದೇವತಭ್ಯೋ ನಮಃ. ಓಂ ಶ್ರೀ ದೇವಿಯೇ ನಮೋ ನಮಃ. ಓಂ ಶ್ರೀ ಮಹಾಮಸಣಿಕಮ್ಮ ದೇವತಭ್ಯೋ ನಮೋ ನಮಃ. ಓಂ ದೇವಿಯೈ ನಮೋ ನಮಃ. ಶ್ರೀದೇವಿ ಜಯದೇವಿ ವಾಗ್ದೇವಿಯೇ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮ ದೇವಿಯೇ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮ ದೇವಿ ದೇವತಾ ಅಧಿದೇವತ ಕುಲದೇವತಾ ಶ್ರೀ ಮಹಾಮಸಣಿಕಮ್ಮ ದೇವಿಯೇ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮ ದೇವಿಯೇ ನಮೋ ನಮಃ. ಶ್ರೀ ಕ್ರಿಯಾಪಟ್ಲದಮ್ಮ ದೇವಿ ದೇವತಾ ಅಧಿದೇವತ ಕುಲದೇವತ ಸರ್ವದೇವತಾ ಮಹಾದೇವಿಯೇ ನಮಃ. ಶ್ರೀ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾದೇವಿಯೈ ನಮೋ ನಮಃ. ಶ್ರೀದೇವಿ ಜಯದೇವಿಯೈ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮ ದೇವಿ ಶ್ರೀದೇವಿಯೈ ನಮೋ ನಮಃ. ಓಂ ಶ್ರೀ ಮಹಾಮಸಣಿಕಮ್ಮ ದೇವತಾಭ್ಯೋ ನಮೋ ನಮಃ. ಈಗ ನಿಮಗೆ ಈ ದೇವ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ದೇವರನ್ನು ಒತ್ತಿದ್ದೀರಾ. ಈಗ ನಿಮ್ಮ ಮನಸ್ಸನ್ನು ಹೇಗೆ ಕಂಟ್ರೋಲ್ ಆಗ್ತಿದೆ? ಏನು ಅನ್ನಿಸ್ತಿದೆ ಇವಾಗ?
ಬೇಗ ಸಾಧನೆ ಮಾಡ್ಬೇಕು ಅನಿಸ್ತಿದೆ ಗುರುಗಳೇ.
ಬೇಗ ಸಾಧನೆಯನ್ನು ಮಾಡಬೇಕು ಅನ್ನಿಸ್ತಿದೆಯಾ?
ಹೌದು ಗುರುಗಳೇ.
ಈಗ ನಿಮಗೆ ಈ ದೈವ ಯಾವ ರೀತಿಯಾಗಿ ನಿಮಗೆ ಗೋಚಾರ ಕೊಡ್ತಾ ಇದೆ?
ಈ ದೇವರು ನಾವು ಪೂಜೆ ಮಾಡ್ತೀವಲ್ಲ, ಅದೇ ದೇವ್ರ ಥರ ಕಾಣ್ತಿದೆ ಗುರುಗಳೇ.
ಈಗ ಅವರು ನಿಮಗೆ ಯಾವ ದಿಕ್ಕಿಗೆನ ಸೂಚನೆ ಮಾಡ್ತಾ ಇದ್ದಾರೆ? ಈಗ ನಿಮ್ಗೆ ಯಾವ್ದಾದ್ರು ಒಂದು ದಿಕ್ಕು ಸೂಚನೆ ಮಾಡಬೇಕಲ್ಲ?
ಹೌದು ಗುರುಗಳೇ.
ಯಾವ ದಿಕ್ಕು ಸೂಚನೆ ಮಾಡ್ತಿದ್ದಾರೆ ಅಮ್ಮ?
ನಂದಿ ಬೆಟ್ಟದ ಕಡೆ ಗುರುಗಳೇ.
ನಂದಿ ಬೆಟ್ಟ ಅಂತ. ಸೊ ಅಂತಂದರೆ ನಿಮ್ಮದು ಬಲಭಾಗದಿಂದ ಎಡಭಾಗಕ್ಕೆ ತಿರುಗಿಸ್ತಾ ಇದೆ ಅಂತಂದರೆ ನಿಮಗೆ ಬಲಭಾಗ ಅಂತಂದರೆ ಅದು ಬೇಗ ಸಿದ್ಧಿಗೆ ಕಾರಣ ಆಗ್ತಕ್ಕಂಥದ್ದು. ಅರ್ಥ ಆಯ್ತಾ? ಸೊ ಇವಾಗ ನಿಮಗೆ ಮನಸ್ಸು ಹೇಗೆ ಅನ್ನಿಸ್ತಿದೆ?
ಮನಸ್ಸಲ್ಲಿ ಏನು ಗೋಚರ ಆಗ್ತಿದೆ, ಇಂಥದ್ದು ಗೋಚರ ಆಗ್ತಿದೆ ಅಂತ ಅಂದ್ಬಿಟ್ಟು ಅದ್ರ ತೋರಿಸ್ತಾರೆ ಇವಾಗ ಅವರು. ನಿಮಗೆ ಗೊತ್ತು, ನಾವು ಅದರಲ್ಲಿ ಏನು ಯಾವುದೇ ಥರದ ಶಕ್ತಿ ತುಂಬಿಲ್ಲ, ಏನಿಲ್ಲ.
ಹೌದು ಗುರುಗಳೇ.
ಅದು ಮಂತ್ರದೇವತೆ. ಸೊ ಮಂತ್ರದೇವತೆ ಆಗಿರೋದ್ರಿಂದ ಅವರು ನಿಮಗೆ ಗೋಚಾರ ಕೊಡ್ತಾರೆ. ಸೊ ಆ ಗೋಚಾರ ಏನು ಅಂತ ಕೇಳಿ.
ಸಾಧನೆ ಇದೆ ತೋರಿಸ್ತದೆ ಗುರುಗಳೇ.
ಸಾಧನೆ ಆದಾಯನ ತೋರಿಸ್ತಿದ್ಯಾ?
ಹೌದು ಗುರುಗಳೇ.
ಅವ್ರನ್ನ ಕೇಳಿ ಎಷ್ಟು ದಿನದಲ್ಲಿ ಸಾಧನೆ ಆಗುತ್ತೆ ಅಂತ. ಕೇಳ್ತಾ ಇದ್ದೀರಾ?
ಕೇಳ್ತಾ ಇದ್ದೀನಿ ಗುರುಗಳೇ.
ಏನು ಕೊಡ್ತಾ ಇದ್ದಾರೆ?
ಏನು ಗೊತ್ತಾಗ
ಏನಲ್ಲಿ ಒಂದು ಇದನ್ನ ಕೊಡ್ತಾ ಇದ್ದಾರಾ? ಒಂದು ನಾರ್ಮಲ್ ಆಗಿ ಎಷ್ಟು ದಿನ ಅಂತೇನಾದರೂ ತೋರಿಸ್ತಿದ್ದಾರಾ ನೋಡಿ. ನೋಡಮ್ಮ, ಇವತ್ತು ನಿನ್ನ ದೀಕ್ಷೆಯನ್ನು ತಗೊಂಡು ಹೋಗ್ತಿದ್ದಾರೆ. ಅವರು ಕ್ಷೇತ್ರದಲ್ಲಿ ಹೋದಾಗ ಅವ್ರಿಗೊಂದು ಕೆಟ್ಟ ಹೆಸರು ಆಗಬಾರ್ದು. ಅವರೇನೇ ಒಂದು ಯಂತ್ರವನ್ನು ಬರೆದು ಕೊಟ್ಟರು ಅಲ್ಲಿ ಸಕ್ಸಸ್ ಆಗಬೇಕು. ಆ ಸಕ್ಸಸ್ ಆಗಬೇಕು ಅಂತ ಬಂದಾಗ ನೀನಲ್ಲಿ ಅವರಿಗೆ ಒಳ್ಳೆಯದನ್ನು ಮಾಡಬೇಕು. ನೀನು ಅವ್ರಿಗೆ ಶಕ್ತಿಯನ್ನು ಕೊಡಬೇಕು. ಆ ಶಕ್ತಿಯನ್ನು ನೀನು ಅವ್ರಿಗೆ ಯಾವ ರೀತಿ ಕೊಡ್ತೀಯ? ತೋರಿಸ್ತಿದ್ದಾರಾ?
ಇಲ್ಲ ಗುರುಗಳೇ.
ಏನು ನಿಮಗೆ ಯಾವ ಥರ ಫೀಲ್ ಆಗ್ತಿದೆ?
ಸಾಧನೆದೊಂದೇ ಗುರುಗಳೇ ಫೀಲ್ ಆಗ್ತಾ ಇರೋದು.
ಫೀಲ್ ಅದು ಬಿಟ್ಟು ಇನ್ನೇನು ತೋರಿಸ್ತಿದೆ? ಈಗ ನಮ್ಗೆ ಏನಾದರೂ ಬೇರೆ ಬೇರೆ ರೀತಿಯಾಗಿ ಏನಾದ್ರು ಅನ್ನಿಸ್ಬೇಕಲ್ಲ.
ಇಲ್ಲ ಗುರುಗಳೇ, ಬೇರೆ ಏನೂ ಗೋಚರ ಆಗ್ತಾ ಇಲ್ಲ.
ಗೋಚರ ಆಗ್ತಿಲ್ಲ. ಸಾಧನೆ ಮಾಡು ಅಂತ ಅಷ್ಟೇ ನಿಮ್ಗೆ ಹೇಳ್ತಾ ಇರೋದು.
ಹೌದು ಗುರುಗಳೇ.
ಸರಿ, ಈಗ ದೈವವನ್ನು ಇಳಿಸ್ಬೋದಾ?
ಹಾಂ, ಸರಿ ಗುರುಗಳೇ.
ಬಿಟ್ಟು.